ಸರ್, ಇನ್ನೊಂದು ಡಿ ಸಿ ಎಂ ಹುದ್ದೆ ವಿಚಾರ ಹೈಕಮಾಂಡ್ ಅಂಗಳಕ್ಕೆ ಏನಾರು ಹೋಗುತ್ತಾ ಸರ್? ಈಗ ಸುರ್ಜೇವಾಲ ಅವರು
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಅದೇನು ಗೊತ್ತಿಲ್ಲ, ಏನಾಗುತ್ತೆ, ಏನು ಮಾಡ್ತಾರೆ, ಎಲ್ಲವೂ ಕೂಡ ನಮ್ಮ ಪಕ್ಷದಲ್ಲಿ ಹೈಕಮಾಂಡಿನ ತೀರ್ಮಾನ ಆಗೋದ್ರಿಂದ ಅವ್ರು ಏನು ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ.
ಸರ್ ತಾವು ಸುದೀರ್ಘವಾದಂಥ ಸಭೆಯನ್ನ ಮಾಡಿದ್ರೆ ಸರ್, ಎಲ್ಲ ಸಚಿವರು ಸೇರಿ, ಹಿರಿಯ ಸಚಿವರು ಸುರ್ಜೇವಾಲ ಅವರ ಜೊತೆಗೆ. ಆದ್ರೆ ಸುರ್ಜೇವಾಲ ಅವರು ಆ ವಿಚಾರಣೆ ಪ್ರಸ್ತಾಪ ಆಗಿಲ್ಲ, ಸೊ ಅದು ಅನಗತ್ಯ ಅನ್ನೋಂಥದ್ದು. ಮತ್ತೆ ರಾಜಣ್ಣ ಅವರು ಇಲ್ಲ, ಅದು ಡಿಮಾಂಡ್ ಇದ್ದೇ ಇರುತ್ತೆ, ಮುಂದುವರಿಯುತ್ತೆ ಅನ್ನೋಂಥದ್ದು.
ಎಲ್ಲ ರಾಜಣ್ಣವರು ಮೊದಲಿನಿಂದನೂ ಹೇಳ್ಕೊಂಡು ಬರ್ತಿದ್ದಾರೆ. ಅದರಲ್ಲಿ ಅವರು ಅವ್ರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ಯಾಕೆ ಕೇಳ್ತಾ ಇದ್ದಾರೆ ಅಂದರೆ ಆಯಾಯ ಸಮುದಾಯಗಳಿಗೆ ಎಲ್ಲೋ ಒಂದು ಕಡೆ ನಾವು ಈ ಅಧಿಕಾರದಲ್ಲಿ ಪಾಲುದಾರರು, ಹಾಗಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಬೇಕು ಲೋಕಸಭೆಗೆ ಅನ್ನುವಂಥ ಅರ್ಥದಲ್ಲಿ ಅವರು ಹೇಳಿದ್ದಾರೆ. ಅದನ್ನು ನಾವು ಈಗಾಗಲೇ ಹೈಕಮಾಂಡ್ನವರು ಕೂಡ ತಿಳಿಸಿದ್ದಾರೆ, ಅದ್ರ ಬಗ್ಗೆ ಹೇಳಿದಾರಲ್ಲ, ಸನ್ಮಾನ್ಯ ಎ I C C ಅಧ್ಯಕ್ಷರೇ ಹೇಳಿದ್ದಾರೆ. ಇನ್ನು ಅವರು ಹೇಳಿದ ಮೇಲೆ ಅದರಂತೆಯೇ ಹೋಗಬೇಕಲ್ಲ.
ಅಲ್ಲ, ಇವತ್ತಿನ ಇವತ್ತೇನಾದ್ರು ಭೇಟಿ ಆಗೋ ಸಾಧ್ಯತೆಗಳಿದಾವೆ ಸರ್? ನೀವು ಎ I C C ಅಧ್ಯಕ್ಷರನ್ನ ಅವ್ರನ್ನ?
ಯಾರಿಗೆ? ಅಲ್ಲ, ನಾವು ಅವರು ಅವರೇ ಮೀಟಿಂಗ್ ತೊಗೊಳ್ಳೋದು, ಅಧ್ಯಕ್ಷರು ರಾಹುಲ್ ಗಾಂಧೀಜಿಯವರು ಅವರೇ ಸಭೆ ತೊಗೊಳ್ಳೋದು.
ಹಾಂ ಸರ್.
ಅಲ್ಲಿ ಏನು ಚರ್ಚೆ ಆಗುತ್ತೆ ಅನ್ನೋದನ್ನು ಈಗಲೇ ನಮಗೇನು ಹೇಳೋಕ್ಕಾಗಲ್ಲ.
ಅಲ್ಲ, ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತೀರಾ ಸರ್ ಡಿ ಸಿ ಎಂ ಹುದ್ದೆ ವಿಚಾರದ?
ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪ ಅಲ್ಲೇ ಆಗೋದಿಲ್ಲ.